ಮತ್ತೆ ಮೆರವಣಿಗೆ ಹೊಂಟಾಗ ಏನ್ ಮಾಡ್ತೀರಿ? ಪಾರ್ವತಿ ಪರಮೇಶ್ವರ ಮಹಾರಾಜ್ ಕಿ ಅಂದ್ರ ಜೈ ಅಂತೀರಿ. ಅದ್ರಾಗ ಒಬ್ಬ ಯಾರಿದ್ದ ಅಂತಂದ್ರ ಮೂಕಿದ್ದ, ಬಾಯಿ ಇದ್ದಿದ್ದಿಲ್ಲ ಅವಾಗ. ಎಲ್ಲರೂ ಪಾರ್ವತಿ ಪರಮೇಶ್ವರ ಮಹಾರಾಜ್ ಕಿ ಜೈ ಅಂದ್ರ ಮತ್ತೆ ಮೂಕ ಏನ್ ಅನ್ಬೇಕು? ಅವನಲ್ಲಿ ಭಕ್ತಿ ಇತ್ತು, ಆದ್ರೆ ಬಾಯಿ ಇದ್ದಿದ್ದಿಲ್ಲ. ಅವ ಏನಂತಿದ್ನಂದ್ರೆ ಎಲ್ಲರೂ ಪಾರ್ವತಿ ಪರಮೇಶ್ವರ ಮಹಾರಾಜ್ ಕಿ ಜೈ ಅಂದ್ರ ಅವ ಏ ಅಂತಿದ್ದ. ಪಾರ್ವತಿ ಪರಮೇಶ್ವರ ಮಹಾರಾಜ್ ಕಿ ಅಂದ್ರ ಏ ಅಂತಿದ್ದ. ಇದು ಎಲ್ಲಿಗೆ ಮುಡಿತು ಅಂದ್ರೆ ಕೈಲಾಸದಲ್ಲಿರುವಂತ ಪಾರ್ವತಿಗೆ ಮುಡಿತು. ಪರಮೇಶ್ವರಗಂದ್ಲು, ನೋಡು ಪರಮೇಶ್ವರ, ಈ ಭೂಲೋಕದ ಜನ ಎಷ್ಟು ಭಕ್ತಿಯಿಂದ ನಮ್ಮ ಮೆರವಣಿಗೆ ಮಾಡಾಕತ್ಯಾರ. ಆ ಮೆರವಣಿಗೆ ಮಾಡಾಕತ್ಯಾರಲ್ಲ, ಅದ್ರಾಗ ಅಷ್ಟೆಲ್ಲರೂ ಜನರು ಪಾರ್ವತಿ ಪರಮೇಶ್ವರ ಮಹಾರಾಜ್ ಕಿ ಜೈ ಅಂದ್ರ ಬಾಯಿ ಇಲ್ದವ್ ಎಷ್ಟು ಭಕ್ತಿ ಐತಿ, ಜೈ ಅನ್ನಕತ್ಯಾನ, ಅವಾಗ ಬಾಯಿ ಕೊಟ್ಟು ಬಿಡು ಅಂತ ಪಾರ್ವತಿ ಅಂದ್ಲು. ಅವಾಗ ಪರಮೇಶ್ವರ ಅಂದ, ಹುಚ್ಚಿ, ಯಾರ್ಯಾರಿಗೆ ಏನ್ ಕೊಡ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಅವಾಗ ಬಾಯಿ ಇಲ್ಲ, ಭಕ್ತಿ ಭಕ್ತಿ ಐತಿ. ಬಗನ ಬಾಯಿ ಕೊಟ್ಟದ್ರ ಅವನ ಬಾಯಿ ಲಡಾಯಿ ಇತ್ತ ಅವನು. ಅದಕ್ಕೆ ಅವ್ರಿಗೆ ಏನೇನ್ ಕೊಡ್ಬೇಕು ಅದನ್ನ ನಾ ಕೊಟ್ಟೇನಿ, ಬೇಡ ಅಂದಾಗ ಆಕೆ ಹಠ ಇಡಲು, ಇಲ್ಲ ನೀ ಬಾಯಿ ಕೊಟ್ರ ನಾ ಊಟ ಮಾಡ್ತೇನೆ ಅಂತ ಪಾರ್ವತಿ ಹಠ ಇಡಲು. ಅವಾಗ ಪರಮೇಶ್ವರ ಮತ್ತ ಒಣಸಂಕ, ಮತ್ತ ಪಾರ್ವತಿ ಉಣ್ಣಂಗಿಲ್ಲ ಅಂದ್ರೆ ಪರಮೇಶ್ವರನು ಉಣ್ಣಂಗಿಲ್ಲ. ಈಗ ಹಂಗಿಲ್ಲ. ಆಗೊಂದು ಕಾಲಿತ್ತು. ಎಂತ ಕಾಲಿತ್ತಂದ್ರ ಅವ್ರವ್ರ ಪತಿದೇವ್ರು ಉಂಡ ಮೇಲೆನ ಅವ್ರವ್ರ ಧರ್ಮ ಪತ್ನಿ ಉಣ್ತಿದ್ರು. ಈಗ ಹಂಗಲ್ಲ, ಈಗ ಅವರ ಮೊದಲು ಉಣ್ಣೋದು. ಅವು ಒಂದು ಬಂದ್ಬಿಟ್ಟ ಒಂದಿಷ್ಟು ಮಂದಿ ಧಾರಾವಾಹಿ ಜೊತೆ ಜೊತೆಯಲ್ಲಿ ಮಿಲಾನ ಹೋಗ್ಯಾವ ಇಲ್ಲ ಅವು. ಇನ್ನೂ ನಾ ಸಣ್ಣ ಯಾವಾಗ ಚಾಲೂ ಆಗಿದ್ದು, ಅವು ಮುಗಿಯಂಗನೇ ಇಲ್ಲ ಅವು. ಹಂಗ ಪಾರ್ವತಿ ಹಠ ಹಿಡಲಲ್ಲ, ಪರಮೇಶ್ವರ ಬ್ಯಾಡ ಅಂದ್ರು ಕೂಡ ಪಾರ್ವತಿ ಹಠ ಹಿಡದ್ಲು. ಬ್ಯಾಡ ಅವಾಗ ಬಾಯಿ ಕೊಡೋದ ಅಂದ್ರೆ, ಇಲ್ಲ ನೀ ಬಾಯಿ ಕೊಟ್ರ ಊಟ ಮಾಡ್ತಾನೆ, ಮತ್ತೆ ಹೆಂಡತಿ ಬಿಟ್ಟು ಪರಮೇಶ್ವರ ಏನ್ ಮಾಡ್ಬೇಕು? ಅದಕ್ಕೆ ಆತ ಬಾಯಿ ಕೊಡ್ತಾನೆ ಅಂತ ತಿಳ್ಕೊಂಡು ಕೈಲಾಸದಾಗ ಮೆರವಣಿಗೆ ಹೊಂಟಿತ್ತಲ್ಲ, ಪಾರ್ವತಿ ಪರಮೇಶ್ವರ ಮಹಾರಾಜ್ಗೆ ಅಂದ್ರೆ ಮೂಕ ಏನ್ ಅಂತಿದ್ನಲ್ಲ, ಅವನ ಕಮಂಡಲ್ನಾಗಿರುವಂತ ನೀರ್ ತಗೊಂಡು ಆ ಮೂಕಿಗೆ ಹಿಂಗ ಉಗ್ಗಿ ಬಿಟ್ಟ. ಯಾವಲ್ಲಿ ಅವ ಮಂಗ್ಯನ ಮಗ ಅಂದವ. ಅವಾಗ ಪಾರ್ವತಿಗೆ ಪರಮೇಶ್ವರ ಅಂತ ಬೇಕಾಗಿತ್ತ ನೀನು? ಮೊದಲು ಬಾಯಿ ಇದ್ದಿದ್ದಿಲ್ಲ, ಭಕ್ತಿ ಇತ್ತು. ಈಗ ಬಾಯಿ ಬಂತು. ಅದಕ್ಕ ನಮ್ಮಲ್ಲಿ ಏನಿದೆ ಅಂತಂದ್ರ, ಯಾವದನ್ನ ಏನ್ ಕೊಡಬೇಕು, ಯಾವದನ್ನ ಕೊಡಬಾರ್ದು ಅನ್ನುವಂಥದ್ದು ಅದು ಭಗವಂತನಲ್ಲಿರುವಂತಹದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಈ ಗ್ರಾಮದೊಳಗ ಜಾತಿ ಭೇದ ಮತ ಪಂಥವನ್ನ ಮೀರಿ ಇಂಥ ಧರ್ಮ ಕಾರ್ಯವನ್ನ ಮಾಡಿ ನಾವೆಲ್ಲರೂ ಕೂಡ ಒಂದೇ. ಅದು ಕೈಲಾಸ ಅನ್ನುವಂಥದ್ದು ಮೇಲಿಲ್ಲ. ಪುಣ್ಯವನ್ನ ಮಾಡುವಂತದೇ ಸ್ವರ್ಗ, ಪಾಪ ಕಾರ್ಯವನ್ನ ಮಾಡುವಂತದೇ ನರಕ. ಅಂತ ಪಾಪ ಕಾರ್ಯವನ್ನ ಬಿಟ್ಟು ಸ್ವರ್ಗವನ್ನಾಗಿಸಿರುವಂತ ಗ್ರಾಮ ಯಾವ್ದಾದ್ರು ಐತೆ ಅಂದ್ರ ಅದು ಮುಂಡರಗಿ ತಾಲೂಕು, ಗದಗ ಜಿಲ್ಲಾ, ವಿಠಲಾಪುರ ಗ್ರಾಮದ ಶರಣ ಶಿವಸದ್ಭಕ್ತರು ಅನ್ನುವಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಈ ಭಜನಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅನ್ನುವಂಥ.